ಇನ್ನು ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಮನೋಜ್ಞವಾದಂಥ ಅಭಿನಯ ಮಾಡ್ತಿದ್ದಂಥ ಖ್ಯಾತ ನಾಯಕ ನಟ ಇನ್ನಿಲ್ವಾ, ಏನಾಯ್ತು ಇವರಿಗೆ? ಈಗ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಶ್ರೀಧರ್ ನಾಯಕ್ ಅವರನ್ನು ನೋಡಿದ ಮಂಗಳಗೌರಿ ಮದುವೆಯಲ್ಲಿ ಸ್ನೇಹನ ತಂದೆಯ ಪಾತ್ರದಲ್ಲಿ ಇವರು ಅಭಿನಯಿಸುತ್ತಾರೆ. ತುಂಬಾ ಅತಿ ದೊಡ್ಡ ಶ್ರೀಮಂತರ ಪಾತ್ರ ಅಭಿನಯಿಸುತ್ತಾರೆ. ಆದರೆ ನಿಜ ಜೀವನದಲ್ಲಿ ಸಾಕಷ್ಟು ದೊಡ್ಡ ಬಡವರು ಅಂತಲೇ ಈಗಲೇ ಗೊತ್ತಾಗ್ತದೆ. ಯಾಕೆಂತಂದರೆ ಈಗ ಅವರಿಗೆ ಬಂದಿರುವಂಥ ಲಿವರ್ ಕಾಯಿಲೆಯಿಂದಾಗಿ ಸಿಕ್ಕಾಪಟ್ಟೆ ಬಳಲ್ತಿದ್ದಾರೆ. ಹಾಗೆ ಅವರು ಮಾತಾಡುವಂಥ ಆಡಿಯೋನು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತದೆ. ಅದು ಹೆಂಡತಿನೂ ಕೂಡ ಮೋಸ ಮಾಡಿ ಪ್ರೀತಿಸಿ ಮದುವೆ ಆದಂಥ ಹೆಂಡತಿನೂ ಕೂಡ ಬಿಟ್ಟು ಹೋಗಿದ್ದಾರಂತೆ. ಸರ್, ಈ ಸಂದರ್ಭದಲ್ಲಿ ಇಷ್ಟು ಅದ್ಭುತವಾಗಿ ಮತ್ತು ನೋಡೋಕೆ ಹ್ಯಾಂಡ್ಸಮ್ ಆಗಿದ್ದಂಥ ಶ್ರೀಧರ್ ನಾಯಕ್ ಅವರು ಇವಾಗ ಇರೋ ಸ್ಥಿತಿ ನೋಡಿಬಿಟ್ರೆ ನಿಜಕ್ಕೂ ಕೂಡ ಕಣ್ಣೀರು ಬರುತ್ತೆ. ಸರಿ, ಆರ್ಥಿಕವಾಗಿ ಎಲ್ಲರೂ ಸಹಾಯ ಮಾಡಿ ನಾನು ಬದುಕಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ ಅಂತ ಕೇಳ್ಕೊಳ್ತಿದ್ದಾರೆ. ನಿಜಕ್ಕೂ ಕೂಡ ಮಾನವೀಯತೆಯವರು ಪ್ರತಿಯೊಬ್ಬರು ಕೂಡ ಒಂದೊಂದೇ ರೂಪಾಯಿ ಕೊಡೋದಾದರೂ ಕೂಡ ಅವರಿಗೆ ಸಹಾಯ ಮಾಡಲೇಬೇಕು. ಇಂಥ ಪರಿಸ್ಥಿತಿಯನ್ನು ಈಗ ಶ್ರೀಧರ್ ಅವರೀಗ ಎದುರಿಸ್ತಿದ್ದಾರೆ. ಹೌದು, ಶ್ರೀಧರ್ ನಾಯಕ್ ಅವರು ತುಂಬಾ ಅದ್ಭುತವಾದ ನಟ ಅಂತಲೂ ಕೂಡ ಈಗಾಗಲೇ ಮಂಗಳಗೌರಿ ಮದುವೆ, ತ್ರಿನಯನಿ, ಪಾರು ಸೀರಿಯಲ್ಗಳಲ್ಲಿ ನೋಡಿರ್ತೀರ. ಆದರೆ ಎಲ್ಲ ಸೀರಿಯಲ್ಗಳಲ್ಲೂ ದುರಂತ ಏನಪ್ಪ ಅಂದರೆ ಶ್ರೀಮಂತನ ಪಾತ್ರದಲ್ಲಿ ಅಭಿನಯಿಸುತ್ತಾರೆ. ಪಾಪ ಇವರ ಪರಿಸ್ಥಿತಿ ನಿಜಕ್ಕೂ ಕೂಡ ತುಂಬಾ ಆರ್ಥಿಕವಾಗಿ ಸಿಕ್ಕಾಪಟ್ಟೆ ಬಡವರಾಗಿದ್ದಾರೆ. ಸರಿ, ಇರೋಂಥ ಹೆಂಡತಿನೂ ಕೂಡ ಮೋಸ ಮಾಡಿ ಹೋಗಿದ್ದಾಳೆ. ಇಂಥ ಸಂದರ್ಭದಲ್ಲಿ ನಾವು ಇವರ ಜೊತೆ ನಿಲ್ಲಬೇಕಾದ ನಮ್ಮ ಇದಾಗಿದೆ. ಶ್ರೀಧರ್ ನಾಯಕ್ ಅವರಿಗೆ ಆದಷ್ಟು ಬೇಗ.